ಹಾಸನದ ನ್ಯೂ ಮಿನರ್ವಾ ಗಿರಣಿಯ 25 ಲಕ್ಷ ಮೀಟರ್ ಬಟ್ಟೆ ದಾಸ್ತಾನು ಮಾರಾಟದಲ್ಲಿ ಅಕ್ರಮ ನಡೆದಿದೆ ಅಂತ ಕಾರ್ಮಿಕ ಸಂಘಟನೆಗಳು ಆರೋಪಿಸಿವೆ. ಈ ಮೂಲಕ ರಾಷ್ಟ್ರೀಯ ಜವಳಿ ನಿಗಮಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟಾಗಿದೆ ಅಂತ ಆರೋಪಿಸಿ ಮಿಲ್ ವರ್ಕರ್ಸ್ ಯೂನಿಯನ್ ಪ್ರತಿಭಟನೆಯನ್ನ ನಡೆಸಿದರು. ಇದೇ ವೇಳೆ New Minerva Mill Workers Union ಜಿಲ್ಲಾಧ್ಯಕ್ಷ ಎಂಸಿ ಡೋಂಗ್ರೆ ಮತ್ತು ಪ್ರಧಾನ ಕಾರ್ಯದರ್ಶಿ ಬಿಎಂ ಮಧು ಮಾಧ್ಯಮದೊಂದಿಗೆ ಮಾತನಾಡಿ, 17 ಕೋಟಿ ರೂಪಾಯಿ ಮೌಲ್ಯದ ಸ್ಟಾಕ್ ಕೇವಲ 11.76 ಕೋಟಿ ಮುಂಬೈನ ಕಂಪನಿಗೆ ಮಾರಾಟವಾಗಿದ್ದು, ಹೆಚ್ಚಿನ ದರ ನೀಡೋಕೆ ಸಿದ್ಧರಾಗಿದ್ದ ಖರೀದಿದಾರರನ್ನ ನಿರ್ಲಕ್ಷಿಸಲಾಗಿದೆ. ಒಕ್ಕೂಟ ತನಿಖೆ ನಡೆಸಿ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು.
ಇವತ್ತು NTC new Minerva mill Hassan ಇದರಲ್ಲಿ ದೊಡ್ಡ ಡೀಲಿಂಗ್ ಆಗಿದೆ ಅಂತ ನಮಗೆ ಮಾಹಿತಿ ತಿಳಿದು ಬಂದ ಕ್ಷಣದಲ್ಲಿ ನಮ್ಮ ವರ್ಕರ್ನೆಲ್ಲ ಬರಕ್ಕೆ ಹೇಳಿ ನಾವು ಇಲ್ಲಿ ಒಂದು ಮೀಟಿಂಗ್ನ ಏರ್ಪಡಿಸಿ ಎಲ್ಲ ನಮ್ಮ ಕಾರ್ಮಿಕರಿಗೆ ಮಾಹಿತಿ ತಿಳಿಸ್ಬೇಕು ಅಂತ ಹೇಳಿ ಬರಕ್ಕೆ ಹೇಳಿದ್ದು. ಮತ್ತು ಇದ್ರ ಸಲುವಾಗಿ ನಾವು ಸೆಂಟ್ರಲ್ ವಿಜಿಲೆನ್ಸು, CBI ಇವಕ್ಕೆಲ್ಲ ನಾವು ಮಾಹಿತಿ ಕೊಟ್ಟಿದ್ದೀವಿ. ಅವರು ಕೂಡ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾರೆ ಅಂತ ತಿಳಿದಿದ್ದೀವಿ. ಮತ್ತು ಅವರು ಕೂಡ ಎನ್ಕ್ವೈರಿ ಪಾರದರ್ಶಕವಾಗಿ ಎನ್ಕ್ವೈರಿ ಮಾಡಿ ಇಲ್ಲಿ ಏನಾಗಿದೆ ಅನ್ನೋದನ್ನು ಹೇಳಬೇಕು. 2015ರಲ್ಲಿ ನಮ್ಮ ಕಂಪ್ನಿ ಕ್ಲೋಸ್ ಆಗುತ್ತೆ. 2015ರಲ್ಲಿ ಕ್ಲೋಸ್ ಆಗಬೇಕಾದ್ರೆ ನಮ್ಮ ಕಂಪ್ನಿಲಿ 25 ಲಕ್ಷ ಮೀಟ್ರು ಬಟ್ಟೆ ಇರುತ್ತೆ. ಅದನ್ನು ವ್ಯಾಲ್ಯೂವೇಟರ್ ಕೈಲಿ ವ್ಯಾಲ್ಯೂಯೇಷನ್ ಮಾಡಿಸ್ತಾರೆ. ಅವಾಗ ಒಂದು 30 ಕೋಟಿ ಬೆಲೆ ಬಾಳುತ್ತೆ ಅಂತ ಹೇಳ್ತಾರೆ. ಆದರೆ ಅವಾಗ ಇದು ಮಾರಾಟ ಆಗಿರಲ್ಲ. ಅದು ಯಾಕೆ ಮಾರಾಟ ಆಗಿರಲ್ಲ ಅಂತ ನಮಗೆ ಗೊತ್ತಿಲ್ಲ. ಈಗ 2020ರಲ್ಲಿ ಹೊಸ CMD ಬಂದು ಇದನ್ನೆಲ್ಲ ಸೇಲ್ ಮಾಡಬೇಕು ಅಂತ ಬಂದಾಗ ಇದನ್ನು ಮಾರಾಟ ಮಾಡೋಕ್ಕೆ ಒಬ್ಬ ಹೊಸ ವ್ಯಾಲ್ಯೂವೇಟರ್ ಬರಕ್ಕೆ ಹೇಳ್ತಾರೆ. ಅವಾಗ ಮಾಡಿದಾಗ ಸುಮಾರು 20 ಕೋಟಿ ಬೆಲೆ ಬಾಳುತ್ತೆ ಅಂತ ಹೇಳಿ ವ್ಯಾಲ್ಯೂಯೇಟ್ ಮಾಡ್ತಾರೆ. ಅದನ್ನು MSTC ಅಂತ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಅದನ್ನು ಅಪ್ಡೇಟ್ ಮಾಡ್ತಾರೆ. ಆವಾಗ ಅದರಲ್ಲಿ ಸುಮಾರು ಮೂರು ಜನ
ಪ್ರತಿಭಟನೆಯಲ್ಲಿ New Minerva Mill Workers Union ಪ್ರಧಾನ ಕಾರ್ಯದರ್ಶಿ ಬಿಎಂ ಮಧು, ಸಂತೋಷ್, ಮಂಜುನಾಥ್, ಶಿವಪ್ರಸಾದ್ ಇತರರು ಉಪಸ್ಥಿತರಿದ್ದರು.